ಒಂದೇ ಜ್ಯೋತಿ. ಕರಿನಾಡ ರಸಪಾಕ ಕನ್ನಡದ ಈ ಲೋಕ ನನ್ನ ನುಡಿ ಸವಿಯ ಸಾರ. ಶ್ರೀಗಂಧದ ಉಸಿರು ಕಂಪು ಮಲ್ಲಿಗೆ ಹೆಸರು ಸಂಪಿಗೆಯ ಕಂಪು ಹಾರ. ಶಿಲೆಯ ಕಲ್ಪನೆ ಚಿತ್ರ ಗತಕಾಲ ಲಿಪಿಪತ್ರ ಚಾಣಕ್ಯ ನೀತಿ ಪಾಠ. ಅನುಭವದ ನುಡಿ ಬೀಜ ಸರ್ವಜ್ಞನೇ ರಾಜ ಇತಿಹಾಸ ಒಂದು ನೋಟ. ಶಂಕರರು ತುಳಿದ ನೆಲ ಬಸವೇಶ್ವರ ವಚನ ಬಲ ಕನ್ನಡದ ದಿವ್ಯ ಸತ್ವ. ಕಿತ್ತೂರು ಚೆನ್ನಮ್ಮ ಕರಿನಾಡ ನನ್ನಮ್ಮ ಅಬ್ಬಕ್ಕ ನೆಲದ ಸತ್ವ. ಜಾತಿ ಎನ್ನುವ ಪದವು ಮನಕ್ಕೆ ಏರಿದ ಮದವು ಗಂಡು ಹೆಣ್ಣುಗಳ ಜಾತಿ. ಬಿಸಿಲ ಬೆಳಕನು ಚೆಲ್ಲಿ ರವಿ ಕೂಗಿ ಹೇಳಿದ್ದ ಎಲ್ಲಡಿಗೆ ಒಂದೇ ಜ್ಯೋತಿ. ಸ ಪ್ರಭಾಕರ್ ಕೊಯಿಲಾರಗಟ್ಟಿ.